ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದರಿ? ಆರಾಮದರಿ? ನಾನು ಕೂಡ ಆರಾಮದ ನೋಡ್ರಿ. ನಾನು ಈಗ vlog ಶುರು ಮಾಡತ್ತೀನಿ. ಇವತ್ತಿನ vlog, ಇವತ್ತಿನ ರೊಟೀನ ಹೆಂಗಿರ್ತದೆ ಅಂತ ನೋಡೋಣ ಬರ್ರಿ. ಚಾರು ನೋಡ್ರಿ, ಈ ಜಳಕ ಮಾಡ್ಯಾಳ. ಅಲ್ಲೂ ಇನ್ನೂ ಸಾಲಿಗೆ ಹೋಗಾರ ಹೋದ್ರಾಕತ್ತಲ್ಲ. ಯಾಕೆ ನಮ್ಮ ಚಾರು ಮನೆ ಬಗ್ಗಿ ಹುಡುಗನ ಓದ್ರಾಕತ್ತೇಳ್ರಿ. ಹಿಂಗಾಗಿ ಬಂದ ಕರ್ಕೊಂಡು ಹೋದವ. ಹಂಗೆ ಟವಲ್ ಒಂದು ಸುತ್ತಿಬಿಟ್ಟಿನ, ಜಳಕ ಮಾಡಿಸಿ ಹಂಗೆ ಕರ್ಕೊಂಡು ಹೋಗ್ಬಿಟ್ಟೆ. ಇರ್ಲಿ, ಹಿಂದೊಂದು ಅರ್ಬಿ ತಂದು ಕೊಡ್ತೀನಿ ಹೋಗುತ್ತಂದೇನು ರೀ, ನಾನು ಕರ್ಕೊಂಡು ಹೋದ. ಆಮ್ಯಾಗ ಇನ್ನೂ ಏನು ಇಲ್ರಿ, ಟೈಮ 9 ಗಂಟೆ ಆಗೈತ್ರಿ ಈಗ, 9:15 ಆಗೈತಿ. ಕೆಲಸನ್ಕ ಅಡಿಗೆನ್ಕ ಏನೂ ಇಲ್ರಿ, ನಾನು ನಾಷ್ಟಾನಲ್ಲಿ ಏನೂ ಇಲ್ರಿ. ಬರೀ ಮನ್ಯಾಂದ ಅಷ್ಟೇ. ನಮ್ಮ ಚಾರು ಒಂದು ಸ್ವಲ್ಪ ಮನ್ಕೊಂಡಾಗನ ಕೆಲಸ ಮಾಡ್ಬೇಕು ನಾನು. ಮನಗಿರ್ತಾಳಕಿ. ಮನ್ಕೊಂಡಾಗ ಮಾಡಿ ಅಂದ್ರೆ ನನಗೂ ಒಂದು ಸ್ವಲ್ಪ ಚಿಂತೆ ಇಲ್ರಿ. ಅಂದ್ರೆ ಕೆಟ್ಟ ಹೊರಗೆ ಮಳೆ ಹವಾ ಕೆಟ್ಟ ತಂಪು ಹಾಕೊಂಡು ಬಿಟ್ಟೈತ್ರಿ. ಹಿಂಗಾಗಿ ಇವಾಗ ಬಾಂಡೆ ಮಾಡಕತ್ತಂದ್ರೆ ಆಕಿ ಹೊರಗೆ ನೀರಾಗ ಬಂದು ಬಂದು ನಿಂದಿರ್ತಾಳೆ. ಹಿಂಗಾಗಿ ತಂಪಿಗಾಗಿ ಆಕೆ ಯಾವಾಗ ಮನ್ಕೋತಾಳ ಅವಾಗ ಮಾಡ್ಬೇಕಂತಂದು 6 ಗಂಟೆಗೆ ಅದು ಎದ್ದೀನಿ ರೀ ಇವತ್ತು. ಆದ್ರೂ ಒಂದು ಸ್ವಲ್ಪ ಆಕೆ ಸಂಬಂಧಾಗಿ ಒಂದು ಸ್ವಲ್ಪ ಕೂತ್ನಿ ರೀ ಅಲ್ಲೇ ಹಾಸಿಗ್ಯಾಗನ. ಕುಂದ್ರಾನ ಹೊಳ್ಳಿ ಮನ್ಕೊಂಡಾಳ ಆಕಿ. ಮನ್ಕೊಣ್ಣ ಆಕಿನ ಮನ್ಗಿಸಿ ಹೋಗಿ ಉಗ್ಯಾನ ಬಾಂಡ್ಯಾನ ಮಾಡ್ಕೊಂಡ್ರಿ ನಮ್ಮದು ಹೊರಗಿಂದ ತಂಪಿನಿಂದ. ಅದನ್ನ ಕೆಲಸ ಮುಗಿಸೋನಿ ಮುಗಿಸೋಣ ಆದ ನಂತರ ಬಾಂಡೆ ಅದು ತಿಕ್ಕೋದು, ಗ್ಯಾಸ್ ಕಟ್ಟಿ ತೊಳ್ಕೊಂಡು ಕಸ ಅದು ಹೊಡ್ಕೊಂಡು ಮ್ಯಾಗ ಎದ್ದಳ್ರಿ ಆಕಿ. ಆಕೆ ಎದ್ದ ಮ್ಯಾಗಿಂದ ಕರ್ಕೊಂಡು ಈಗ ಜಳಕ ಮಾಡಿ ಬನ್ರಿ ನಾನು. ಆಕಿನ ಜಳಕ ಮಾಡಿಸಿ ನಿನ್ನ ನಂದು ಆತು. ಜಳಕ ಮಾಡಿ ಬನ್ರಿ. ಇನ್ನು ಪೂಜೆ ಅದೆಲ್ಲ ಇನ್ನು ರೀ. ನಮ್ಮ ಮನೆಯವರ 10 ಗಂಟೆಗೆ ಹಾಲು ತೊಗೊಂಬರ್ತಾರೆ ರೀ. ಅವ್ರು ಹಾಲು ತೊಗೊಂಬರೋದ್ರಾಗ ನಾ ಕೆಲಸ ಅವ್ರು ನಾಷ್ಟಕ್ಕೆ ಮಾಡ್ಬೇಕು ಅವ್ರಿಗೆ ನಾನು. ಹಾಂ, ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹೊಸದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇದು ಫ್ರಂಟ್ ಕ್ಯಾಮ್ರಾ ಯಾಕೋ ಒಂಥರ ಚಿಕ್ಕಿ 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 ಬರ್ತೈತ್ರಿ, ಅದು ಯಾಕೇನೋ ಗೊತ್ತಿಲ್ಲ. ಇನ್ನು ಸೆಟ್ಟಿಂಗ್ ಒಳಗೆ ಏನಾಗೈತೋ ಅಥವಾ ಎಲ್ಲಿ ಕ್ಯಾಮ್ರಾನ ಹಂಗೈತೋ ಏನೋ ಅಷ್ಟು ಗೊತ್ತಿಲ್ಲ ನಾವು. ಚಿಕ್ಕಿ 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 ಬರ್ತೈತೆ, ಅಷ್ಟು ಕ್ಲಿಯರ್ ಬರಂಗಿಲ್ಲ ಅದು ಯಾಕೋ ಗೊತ್ತಿಲ್ಲ ರೀ. ಇವತ್ತಿಗೆ 9 ದಿವಸ ಆಯ್ತು ನಮ್ಮ ತಂಗಿ ಡೆಲಿವರಿ ಆಗಿ. ಇವತ್ತು ಹೊಕ್ಕಾರ ಅವ್ರು ಡಿಸ್ಚಾರ್ಜ್ ಆಗಿ ಮನೆಗೆ. 8 ದಿವ್ಸಿಗೇನೋ ಕಳ್ಸಿದ್ರು ನಮ್ಮ ಚಾರನ್ ಡೆಲಿವರಿ ಆದಾಗ. ಅಂದ್ರೆ ಈಗ ಯಾಕೇನೋ 9 ದಿವಸಕ್ಕೆ ಇಟ್ಕೊಂಡಾರೆ, ಇವತ್ತು ಕಳಿಸ್ತಾರತ್ತ. ಇವತ್ತು ಹೊಕ್ಕಾರ ಅವರು ಊರಿಗೆ ಹೋಗ್ತಾರೆ. ಈ ಕಡೆ ನಮ್ಮ ಟೇಲರ್ ಅವರು ಊರಿಗೆ ಬರ್ತಾರೆ. ಈ ಕಡೆ 8-9 ದಿವಸ ಆತ್ರ ಅವರು ನಮ್ಮ ಟೇಲರ್ ಅವ್ರನ್ನ ಹೋಗಿ ನಮ್ಮ ತಂಗಿ ಕೂಡ ಅಂತಿನ್ನ ಬರ್ತಾರೆ ಅವರೆಲ್ಲ. ನಾನು ಈಗ ನಮ್ಮ ಚಾರು ಇದ್ದ ಸಂಬಂಧಾಗಿ ಏನೂ ಕೆಲಸನ್ಕ ಏನೂ ಆಗವಲ್ರಿ ಅಂಗಡಿ ಕೆಲಸ, ಬರೀ ಮನ್ಯಾಂದು ಅಷ್ಟೇ ಆಗತೈತಿ. ಮತ್ತು ಹೊರಗೆ ಕೆಟ್ಟ ತಂಪು ಇರೋದ್ರಿಂದ ಆಕಿನ ಹೊರಗೆ ಬಿಡಾಕ ಬರಂಗಿಲ್ಲ. ಮತ್ತು ಒಂದು ಸ್ವಲ್ಪ ಹೊರಗೆ ಅದು ಏನಾರ ಬಿಸಿಲು ಅದು ಇತ್ತಂದ್ರೆ ಹೊರಗೆ ಒಂದು ಸ್ವಲ್ಪ ತಿರ್ಗಾಡ್ತೀವಿ, ಆಟ ಆಡಕ್ಕೆ ಮತ್ತೆ ಏನ್ರ ಬಿಟ್ಟು ಬಂದು ಏನಾರ ಕೆಲಸ ಮಾಡ್ಕೋತೀನಿ ರೀ ನಾನು. ಆಕಿನ ತಂಪನ್ಯಾಗ ಬಿಡಬಾರ್ದು ಅನ್ನೋ ಸಂಬಂಧಾಗಿ ಕೆಲಸ ಅಂತ ಏನೂ ಆಗಂಗಿಲ್ಲ. ಕೆಲಸ ಆಗಲಿಲ್ಲ ಬಿಡುವಲ್ಕ್ರೆ ಆಕೆ ಒಂದು ಸ್ವಲ್ಪ ಆರಾಮಿದ್ರೆ ಸಾಕ್ರಿ. ಅದಕ್ಕೆ ಯಾವುದು ಕೆಲಸ ಮಾಡಿಲ್ಲ ರೀ ನಾನು. ನೋಡ್ರಿ, ಮಳೆ ಯಾರ ಫುಲ್ ಹತ್ತಿ ಜಿಟಿ ಜಿಟಿ ಜಿಟಿ.
ಇನ್ನು ಒಂದು ಸ್ವಲ್ಪ ಅರಿಬಿಗಳು ಮಡಚಿಟ್ಕೋಬೇಕು ನಾನು. ನಮ್ಮ ಚಾರು ನೋಡ್ರಿ, ಈಗ ಈಗ ಎದ್ದು ಒಂದು 20 ನಿಮಿಷ ಆಗೈತೆ, ಅಟ್ರಾಗಿಟ್ರು ಮಾಡ್ಯಾಳ ನೋಡ್ರಿ ಕಿತ್ಬಿ ಎಲ್ಲ. ಸ್ವಲ್ಪ ಮಡ್ಸ್ಯಾಳ ಸದ್ದ ಆಲ್ರೆಡಿ. ಇನ್ನು ಎಲ್ಲ ಅರಿಬಿಗಳು ಒಗೆದು ಹಾಕಿನ್ರಿ ಅವನ್ನ. ಇನ್ನು ಇವನ್ನೆಲ್ಲ ಮಡಚಿಟ್ಕೋಬೇಕು ನಾ. ಸ್ವಲ್ಪ ನಾನು ನಾಷ್ಟ ಹಾಕೋದು ಮಾಡಿದ ನಂತರ ನಾ ಇದನ್ನೆಲ್ಲ ಮಾಡ್ತೀನಿ ರೀ. ಅಂದ್ರೆ ಈಗ ನಾಷ್ಟಾಕ್ ಮಾಡಿಟ್ನಿ ಅಂದ್ರೆ ಇವ್ರು ನಮ್ಮ ಮನೆಯವ್ರು ಯಾವಾಗ ಬರ್ತಾರೆ ಅವಾಗ ಹಾಕಿ ಕೊಡಕ್ಕೆ ಬರ್ತೈತಿ. ಅವ್ರು ಮಾಡೋತನ ಅದು ನಿಂದ್ರಂಗಿಲ್ಲ, ಬೈಕೋತ ನಿಂದಿರ್ತಾರೆ. ಹಿಂಗಾಗಿ ಮಾಡಿಟ್ಬಿಟ್ನಿ ಅಂದ್ರೆ ಚಿಂತೆ ಇಲ್ಲ, ಆರಾಮ್ ಯಾವಾಗ ಬರ್ತಾರೆ ಅವಾಗ ಹಾಕಿ ಕೊಡಕ್ಕೆ ನಡ್ತೈತಿ. ಉಳ್ಳಾಗಡ್ಡಿ ನೋಡ್ರಿ, ಪಿಸಲ್ಗಡ್ಡಿ. ಇವ ಮಾವಿನ ಹಣ್ಣು ನೋಡ್ರಿ. ಈ ಕಡೆ ಹಳ್ಳಿ ಕಡೆ ಅದು ಸಿಟಿ ಕಡೆದು ಹೆಂಗೆ ಮಾಡ್ತಾರೆ ಗೊತ್ತಿಲ್ಲ ರೀ. ಈ ಕಡೆ ಹಳ್ಳಿ ಕಡೆ ಅದು ಹೆಂಗಂದ್ರೆ ಹಿಂಗೆ ಒಂಥರ ರೌಂದಿ ಅಂತಾರೆ ನೋಡ್ರಿ, ರೌಂದಿ ಚಗಳ ಹೊಟ್ಟ ಇಂಥದ್ರಾಗ ಹಣ್ಣು ಹಾಕ್ತಾರೆ ರೀ ಕಾಯಿ, ಮಾವಿನಕಾಯಿ. ಹಿಂಗಾಗಿ ಹಿಂಗೆ ಮ್ಯಾಲೆ ಚಗಳ ಇರ್ತೈತೆ ನೋಡ್ರಿ ಅವಕ್ಕೆ. ಕ್ಲಿಯರ್ ಹಾಂ ಕಾಣ್ಸತೈತೆ ನೋಡ್ರಿ. ಹಿಂಗೆ ಚಗ ಚಗ ಹತ್ತಿರ್ತೈತೆ ರೀ, ನಾವು ತೊಳ್ಕೊಂಡು ತಿನ್ಬೇಕು ಸ್ವಚ್ಛಂಗೆ. ನಮ್ಮ ಮನೆಯವ್ರು ತರಿಸಿದ್ರು ಅವ್ನು ನಿನ್ನೆ. ನಾ ಟೊಮೆಟೊ ಒಂದು ಕಾಯಿ ಇಲ್ರಿ, ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಅದಾವ. ನಿನ್ನ ಮಂಗಳವಾರ ಸಂತೆ ನಾನು ಮನ್ಯಾಗ ಮಂದಿ ಭಾಳ ಇಲ್ಲ ತಂದು ಭಾಳ ಮಾಡಿಲ್ರಿ, ಸ್ವಲ್ಪ ಮಾಡೀನಿ ಸಂತೆ. ಹಂಗಾಗಿ ಇದು ನೋಡಿರಿ ಫ್ರಿಜ್ನಾಗ ಇಟ್ಟೀನಿ ರೀ ಇದನ್ನು. ಅಂದ್ರೆ ಇನ್ನು ಹೊರಗಿಟ್ರೆ ಭಾಳ ಹಣ್ಣಾಗೈತ್ರಿ ಅದು, ಇಲ್ಲೆಲ್ಲ ಇಟ್ಟೀನಿ ರೀ ಸೈಡಿಗೆ. ಹಿಂಗೆ ಅದು ಆಕತ್ತೆ ಅಂದು ಫ್ರಿಜ್ನಾಗ ಇಟ್ಬಿಟ್ಟೀನಿ ರೀ. ಇನ್ನು ಇನ್ನೊಂದು 2 ತಾಸು ಬಿಟ್ಟು ಚಲೋ ಇದ್ದದ್ದು ನೋಡಿ ತಿನ್ನೋದ್ರ ಅದನ್ನು. ಅಂದ್ರೆ ಭಾಳ ಕೋಲ್ಡ್ ಐತ್ರಿ ಫ್ರಿಜ್ನಾಗ, ನಾನು ಹೊರಗಿನ ತಂಪನ್ನು ನೋಡೋಕ್ಕಾಗಲ್ಲ, ಅಷ್ಟು ತಂಪೈತಿ ಇದೊಂದು. ಆಮ್ಯಾಗ ಸೇಬುಕಾಯಿ ಒಂದು ಹೋಳಿದ್ದ ಹೊರಗಿಟ್ರೆ ಕರ್ಗ ಆಕತಿ ಅಂದು ಫ್ರಿಜ್ ಒಳಗೆ ಇಟ್ಟಾರ ನಮ್ಮ ಮನೆಯವರು. ಆ ಫ್ರಿಜ್ ಒಳಗೆ ಹಿಂಗೆ ಹೋಳು ಇಟ್ಟಿದ್ದು ಅದು ತಿನ್ನಂಗೆ ಆಗೋದಿಲ್ಲ ರೀ ಅವನ್ನ. ಆದ್ರೂ ಭಾಳ 300 ರೂಪಾಯಿ ಕೆಜಿ ಐತ್ರಿ ಈಗ. ಅದು ನೋಡ್ರಿ ತಿನ್ಬೇಕು ಬೈತಾರೆ ಮನ್ಯಾಗ ಕೆಡಿಸಿದ್ರೆ. ನೋಡಿರಿ ನನ್ನ ಮೆಣ್ಸಿನ್ಕಾಯಿ ನೋಡಿರಿ, ಇದೊಂದು ಗಜ್ರಿಕಾಯಿ ಹೋಳು ಐತ್ರಿ ಇದ್ರೊಳಗೆ. ಇದು ಯಾಕೆ ಕಾಯಿಪಲ್ಲೆ ಇಲ್ಲ ಅಂದ್ರೆ ರೀ, ನಿನ್ನ ಮಂಗಳವಾರ ದಿವಸ ನಾ ಸಂತೆ ಭಾಳ ಮಾಡಿಲ್ಲ ರೀ. ನಮ್ಮ ಟೈಲರ್ ಅವರು ಇದ್ದಿದ್ದಿಲ್ಲ ರೀ ಮನ್ಯಾಗ, ನಮ್ಮ ತಂಗಿನೂ ಇಲ್ಲ, ನಾವಿಬ್ಬರ ಇದ್ದು. ಹಿಂಗಾಗಿ ಅವರು ಈ ವಾರ ಇರಂಗಿಲ್ಲ, ಭಾಳ ತರಬೇಡ ಕಾಯಿಪಲ್ಲೆ ಅಂತಂದ್ರು ರೀ. ಹಿಂಗಾಗಿ ಸ್ವಲ್ಪ ತೊಗೊಂಬಂದೇನಿ ರೀ. ಅಷ್ಟು ಖಾಲಿ ಆತು ರೀ. ಇವತ್ತು ಸೋಮವಾರ, ನಾಳೆ ಮಂಗಳವಾರನ ನಡಿತೈತೆ ರೀ ಇಷ್ಟ್ರ ಮ್ಯಾಗ. ಇವತ್ತು ನಾಷ್ಟ ಮುಗೀತು ಅಂದ್ರೆ ಮುಗೀತು ರೀ ಅದು ಕೆಲಸ. ಮತ್ತು ನಾಷ್ಟಕ್ಕೆ ಮಾಡಿದ ನಂತರ ಸಿಗ್ತೀನಿ ರೀ ನಾನು.
ಪಪ್ಪ ಬಂದ್ರೆ ಆಮೇಲೆ ಅಂದಿಲ್ಲ ಮಮ್ಮಿ. ಮಾಡಿ ಹಾಯ್ ಮಾಡಿ, ಹಾಯ್ ಮಾಡಮ್ಮ, ಹಾಯ್ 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 <laughs> ಮಾಡಿ, ಇನ್ನೊಮ್ಮೆ ಮಾಡಿ ಹಾಯ್ ಮಾಡಮ್ಮ, ಮಾಡಿ ಲಘು ಮಾಡಿ ಹಾಯ್ ಮಾಡಿ. ಅಲ್ಲಿ ಯಾರ್ದಾರ ನಾವು ಇಬ್ಬರು ಇದರಿಂದನ. <laughs>
ದೇವ್ರ ಪೂಜೆ ಮಾಡೇನಿ, ಒಂದು ಸ್ವಲ್ಪ ಹೂ ಹರ್ಕೊಂಬರಾಕ ಹೋಗ್ಬೇಕಂದ್ರೆ ಹೊರಗೆ ಮಳೆ ನೋಡ್ರಿ. ಮಳೆ ಸುಮ್ಮಂದಾಗಿತ್ತಂದ್ರೆ ಹಂಗೆ ಹೊರಗೆ ಹೋಗಕ್ಕೆ ಆಗವಲ್ರಿ, ಅಲ್ಲೇ ಇರ್ತೈತಿ. ಕುಂದ್ರೆ ಮಾಯಿ. ಅಲ್ಲಿ ಆ ಡ್ರಾದಾಗ ಏನೈತೆ ನೋಡಿ ತಕೊಂಬರ್ರಿ. ಆ ಡ್ರಾದಾಗ ಏನೈತೆ ತಕೊಂಬರೋ ಆಮೇಲೆ ಹೋಗಿ, ಅಲ್ಲಿ ಹೋಗಿ ತಕೊಂಬರೋ ಹೋಗಿ. ನೋಡ್ರಿ ಅವ್ರು ಶರಣ್ರಿ ಕೈಗೆ ಅದು ಇವತ್ತು ಹಚ್ಕೊಂಡು. ಈಗ ಒಂದು 4-5 ತಿಂಗಳ ಹಿಂದೆ ಹೋಗಿ ನೋಡ್ರಿ ನಮ್ಮ ಚಾರು ಹಿಂಗೆ ಹರಿದಾಡ್ಕೊತ. ಈಗ ನಡ್ದಾಡ್ರಿ ಮತ್ತೆ ನಡೆಸಿ ನೋಡ್ರಿ ಕಿತ್ತಾಕಿ ಕೆಲ್ಲ. ನಾ ಇಲ್ಲಿ ನಿನ್ನೆ ಶಾವಿಗೆ ಮಾಡಿ ತಂದನ್ರಿ, ನಾನು ಶಾವಿಗೆ ಮಾಡ್ಸ್ಕೊಂಬಂದನೆ. ಅವನ್ನ ಈಗ ತೆಗೆದಿಡ್ಬೇಕಾಗಿತ್ತು. ಕೆಟ್ಟ ತಂಪು ಹವಾ. ಈ ದಿನಕ್ಕೆ ಶಾವಿಗೆ ಮಾಡ್ಸಬಾರ್ದು ಖರೆ, ಬಿಸ್ಲಾಗ ಮಾಡಿಸ್ಬೇಕಾಗಿತ್ತು. ಹಂಗೆ ಇವತ್ತು ಮಾಡಿಸ್ಬೇಕು ನಾಳೆ ಮಾಡಿಸ್ಬೇಕು ಅನ್ಕೊಂಡು ಬಿಟ್ನ್ರಿ ನಾ, ಮಾಡಿಸಲಿಲ್ಲ. ಈಗ ನೋಡ್ರಿ ಅವೆಲ್ಲ ಒಣಗಿದ್ದು ಅದಾವ್ರಿ ಅವು. ಹಂಗೆಲ್ಲ ಸುಮ್ಮ ಹವಾ ಹಿಡಿಬಾರ್ದು ತಂದು ತಂಪೈತ್ಲೆ, ಅದಕ್ಕೆ ಒಂದು ಸೀರೆ ಹೊಚ್ಬಿಟ್ಟೇನ್ರಿ ಹಿಂಗೆ. ಇನ್ನೊಂದು ಸ್ವಲ್ಪ ನಿಂತ ನಾಷ್ಟ ಅದು ಮಾಡಿ ತೆಗೆದು ಇಡ್ತೇನೆ ರೀ ಒಂದು ಡಬ್ಬೆ ಹಾಕಿ. ಈಗ ಇಲ್ರಿ ಅಷ್ಟೆ. ಅದ್ರೇನು ವಿಚಿತ್ರ ಐತ್ರಿ ನನಗೆ, ಹೊರಗೆ ಇಷ್ಟು ತಂಪಿದ್ರೂ ಹವಾ ಆಗಿಲ್ಲ ರೀ ಅವು ಶಾವ್ಗೆ. ಹಿಂಗೆ ಒಂಥರ ಕುರ್ಕುರ್ನ ಅದಾವೆ ರೀ. ಇವರು ಏನೋ ಕಿತ್ಬಿ ನಡ್ಸ್ಯಾರ ಇಲ್ಲಿ, ಕಿತ್ಬಿ ರಾಣಿ ಏನು ತೆಗ್ದಿಲ್ರಿ ಅದೆಲ್ಲ. ಒಂದ್ ಸ್ವಲ್ಪ ಅರಿವಿಗಳ್ದಾವ, ಅದಕ್ಕೆ ಒಂದು ಮಡ್ಚಿಡ್ಬೇಕ್ರಿ ಈಗ. ಇಲ್ಲಿ ನಾನು 2 ದಿನದ vlog ಸೇರ್ಸೇನಿ ರೀ ಇಲ್ಲಿ. ಇದು ನಾ ಊರಿಗೆ ಬರೋದು ಸುದ್ರಿ ಇದು. ನಾ ನಮ್ಮ ತಂಗಿ ಕಡೆ ಹೊಂಟೇನಿ ರೀ. ಇದು ಮಾಲಿಂಗೇಶ್ವರ ನೋಡ್ರಿ, ಮಹಾಲಿಂಗಪುರದ್ದು. ಬರಾಗನ್ಕ ಎಲ್ಲಿ ವೀಡಿಯೋ ಮಾಡೋಕ್ಕಾಗಿಲ್ಲ ರೀ ನನಗೆ. ಹಿಂಗಾಗಿ ಇಲ್ಲಿ ಒಂದು ಸ್ವಲ್ಪ ಗುಡಿಯಾಗಾರ ವೀಡಿಯೋ ಮಾಡ್ಬೇಕಪ್ಪ ಅನ್ಕೊಂಡು ಮಾಡತ್ತೇನೆ ರೀ ನಾನು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಇಲ್ಲಿ ತೆಂಗಿನಕಾಯಿ ಅದು ತೊಗೊಂಡಿವಿ ರೀ. ನಾವು ಸಣ್ಣಾಗಿರ್ತನಕ ಯಾವತ್ತೂ ಇಲ್ಲೇ ರೀ. ಯಾವತ್ತು ಅಂದ್ರೆ ಏನು ರೀ, ಅಲ್ಲೇ ಪಕ್ಕದ ಊರು ರೀ ನಮ್ಮ ಅವ್ವನ ತವ್ರ ಮನೆ ಸಂಗನಟ್ಟೆ ತಂದ. ನಮ್ಮ ಅವ್ವನ ತವ್ರ ಮನೆ ಅನ್ನೋಕ್ಕಿಂತ ನಮ್ಮ ತವ್ರ ಮನೆ ಇದ್ದಂಗೆ ಆಗಿಬಿಟ್ಟೈತ್ರಿ ಅದು. ಯಾಕಂದ್ರೆ ಹೆಚ್ಚಾಗಿ ನಾವು ಅಲ್ಲೇ ಇರ್ತಿದ್ವಿ ರೀ ನಮ್ಮ ಆಯಿ ಕಡೆನ. ನಮ್ಮ ಆಯಿ ಮಾಲಿಂಗ್ಪುರಕ್ಕೆ ಮೊಸರು ಮಾರಕ್ಕೆ ಹೋಗ್ತಿದ್ರು ರೀ ಅವಾಗ. ಆವಾಗಿನ ಕಾಲಕ್ಕೆಲ್ಲ ಸಂಗಾನಟ್ಟಿ ಮಂದಿಯೆಲ್ಲ ಒಂದು ಅರ್ಧ ಮಂದಿಯೆಲ್ಲ ಅದು ಮಾಲಿಂಗ್ಪುರ ಸಿಟಿನ ಅಲ್ಲೇ ಮೊಸರು ಅದು ಮಾರಕ್ಕೆ ಹೋಗಿದ್ರು ರೀ. ಅಂದ್ರೆ ದಿವಸ ಏನು ಹೋಗಿದ್ದಿಲ್ಲ ರೀ ನಮ್ಮ ಆಯಿ ಜೊತೆ, ಯಾವಾಗಾರು ಒಮ್ಮೊಮ್ಮೆ ಹಠ ಮಾಡಿ ಎಳ್ಕೊತ ಬೆನ್ನತ್ತಾನ. ನಮ್ಮ ಆಯಿ ಇಲ್ಲಿ ಹೋದ್ ಮಾಲಿಂಗೇಶ್ವರ ಗುಡಿಯಾಗ ಹೋದ್ ಬಿಡಕ್ರಿ ನಮ್ಮನ್ನ, ಇಲ್ಲಿ ಆಟ ಆಡ್ರಿ ಬಂದು ಕರ್ಕೊಂಡು ಹೋಗ್ಕನಂತಂದ. ಆದರೆ ಈಗಿನ ಮಕ್ಳ ಗತಿ ಅಲ್ರಿ ಆಗಿನ. ಈಗಿನ ಹುಡುಗರು ಎಲ್ಲಿ ಕುಂದ್ರಂದ್ರೆ ಕುಂದ್ರಂಗಿಲ್ಲ, ನಿಂದ್ರಂದ್ರೆ ನಿಂದ್ರಂಗಿಲ್ಲ. ಅವಾಗ ಎಲ್ಲಿ ಇರ್ತಾರೆ ಅಲ್ಲೇ ಇರ್ತಿದ್ರು ರೀ. ಹಿಂಗಾಗಿ ನಮ್ಮ ಆಯಿ 2-2 ತಾಸು ಗಂಟ್ಲೆ ಅದು ಮೊಸರು ಮಾರಕ್ಕೆ ಹೋದ್ರೆ ನಾವು ಅಲ್ಲೇ ಗುಡಿಯಾಗ ಆಡ್ತಿದ್ವಿ. ಹೊಳ್ಳಿ ಬಂದಾಗ ಕರ್ಕೊಂಡು ಹೋಗ್ತಿಡ್ರಿ ನಮ್ಮ ಆಯಿ. ಹಿಂಗಾಗಿ ಮಾಲಿಂಗೇಶ್ವರ ಗುಡಿಗೆ ಈಗ ಏನಿಲ್ಲ ಅಂದರೂ ಒಂದು 7-8 ವರ್ಷ ಆತು ನಾ ಗುಡಿಗೆ ಹೋಗಿ ಅಲ್ರಿ ಮದುವೆ ಆದ್ಮ್ಯಾಗ. ಮದುವೆಗಿಂತ ಮುಂಚೆ ಒಮ್ಮೆ ಜಾತ್ರೆಗೆ ಹೋಗಿದ್ನಿ ರೀ. ಅದಾದ್ಮ್ಯಾಗ ಪೈಲನ್ಕ ಸೂಟಿಗೆ ಹೋದಾಗ ನಮ್ಮ ಐತ್ಯಕ್ಕ ಹೆಚ್ಚಾಗಿ ಹೋಗತ್ತಿದ್ರು ಅಲ್ಲಿ ಗುಡಿಗೆ.
ಹೀಗಾಗಿ ಒಂದು ಸ್ವಲ್ಪ ಗುಡಿ ಇಂಪ್ರೂವ್ ಮಾಡ್ಯಾರ ಈಗ ಆಗಿನ ಕತೆ ಏನೇನೋ. ಆವಾಗ ಬೇರೆನೇ ಐತ್ರಿ, ಈಗ ಬೇರೆ ಐತಿ. ಬೇರೆ ಅಂದ್ರೆ ಗುಡಿ ಅದ ಐತ್ರಿ ಅದು, ಆದರೂ ಒಂದು ಸ್ವಲ್ಪ ಅದ್ರೊಳಗನ ಏನೇನೋ ಇಂಪ್ರೂವ್ ಮಾಡ್ಯಾರು. ಆಮ್ಯಾಗ ಇಲ್ಲಿ ನಾನು ನಮ್ಮ ತಂಗಿ ದವಾಖಾನಿಂದ ಬಂದು ಒಂದು 8-9 ದಿವ್ಸಿಗೆ ಬಂದ್ರಿ ದವಾಖಾನಿಂದ ಮನೆಗೆ. ಹಿಂಗಾಗಿ ಮರುದಿವ್ಸ ಹೋಗ್ಬೇಕಂದ್ರೆ ಅಮಾವಾಸ್ಯೆ ಇತ್ತು ರೀ, ಹಿಂಗಾಗಿ ಬಿಟ್ನಿ. ಅದ್ರ ಮರುದಿವ್ಸ ಊರಿಗೆ ಬಂದ್ರಿ ನಾನು. ಅಂದ್ರೆ ಪಾಪು ನೋಡಿದ್ದಿಲ್ಲ ರೀ ನಾನು, ಮತ್ತು ಹೆಸರು ಇಡೋದು ಆಕತಿ ಅಂತಂದು ಅನ್ಕೊಂಡು ಬಂದ್ರಿ ನಾ. ನಾ ಗುರುವಾರ ಬಂದು ಶುಕ್ರವಾರ ಹೆಸರು ಇಡೋದು ಆಕತಿ ಅಂತ ಅನ್ಕೊಂಡಿದ್ನಿ. ಗುರುವಾರ ಅಲ್ಲ, ಬುಧವಾರ ಬಂದೇನಿ ರೀ. ಬುಧವಾರ ಬನ್ನಿ, ಗುರುವಾರ ಒಂದು ಬಿಟ್ಟು ಶುಕ್ರವಾರ ಹೆಸರು ಇಡೋದು ಆಕತಿ ಅಂತ ಅನ್ಕೊಂಡಿದ್ದು. ಏನೋ ಶುಕ್ರವಾರ ದಿವಸ ಚಲೋ ಇಲ್ಲತ್ರಿ ದಿವಸ, ಏನೋ 13 ಐತಿ ಶುಕ್ರವಾರ ಆಕತಿ ತಂದು ಹೆಸರು ಇಡೋದು ಆಕತಿ ಅನ್ಕೊಂಡಿದ್ವಿ. ಚಲೋ ಇರ್ಲಾರ್ಕ ಮುಂದಿನ ಶುಕ್ರವಾರ ಮಾಡ್ಯಾರ, 8 ದಿವಸ ಮಾಡ್ಯಾರು. ಹಿಂಗಾಗಿ ಇನ್ನೇನು ಇರಂಗಿಲ್ಲ ರೀ ನಾ 8 ದಿವಸ ಹೋಗ್ಕಂಟ್ರಿ ಊರಿಗೆ ಮತ್ತೆ. ಅಂದ್ರೆ ಅಲ್ಲೂ ಅಡುಗೆ ಅದು ಮಾಡೋರು ಯಾರು ಇಲ್ಲ ರೀ ಅವ್ರಿಗೂ. ಮತ್ತು ನಮ್ಮ ಮನೆಯವರು ಇಲ್ಲರಿ ಈಗ, ಹಿಂಗಾಗಿ ಬಂದೇನಿ ರೀ ನಾ ಊರಿಗೆ. ಅವರು ಏನೋ ಯಾವುದೋ ಟ್ರಕ್ ಏನೋ ತೊಗೊಂಬರ್ತಂತ ಬೆಂಗ್ಳೂರು ಹೋಗ್ಯಾರ ರೀ. ನಿನ್ನೆ ಹೋಗ್ಯಾರು, ಇನ್ನು ಎಷ್ಟು ದಿವ್ಸಿಗೆ ಬರ್ತಾರೆ ಗೊತ್ತಿಲ್ಲ ರೀ, ಒಂದು 2-3 ದಿವಸ ಆಕತಿ ಅಂತ ಹೇಳ್ಯಾರ ರೀ. ಆಮ್ಯಾಗ ಇಲ್ಲಿ ನೋಡ್ರಿ, ನಾವು ದೇವರ ದರ್ಶನ ಮಾಡಕ್ಕೆ ಬಂದೀವಿ ರೀ. ಇಲ್ಲಿ ಎಲ್ಲ ಕಾಯಿ ಅದು ತೊಗೊಂಡು ಒಳಗೆ ಬಂದೀವಿ ರೀ. ಬಂದಾದ್ಮ್ಯಾಗ ಇಲ್ಲಿ ತೆಂಗಿನಕಾಯಿ ಒಡ್ಸಾಕೆ ಬಂದೀವಿ ನೋಡಿರಿ. ಆದರೂ ಯಾರೂ ಇಲ್ಲ ರೀ ಅಲ್ಲಿ, ಎಲ್ಲಾರ್ಗೆ ಇವನ್ನ ಹೊಡೆದ್ರೆ. ಆಮ್ಯಾಗ ಇಲ್ಲಿ ನೋಡಿರಿ, ಇದೇನು ಗರ್ಭಗುಡಿ ಇರೋದು, ಮಹಾಲಿಂಗೇಶ್ವರ ಗುಡಿನ ಗರ್ಭಗುಡಿ ಅದ ರೀ. ಒಂಚೂರು ಜೂಮ್ ಮಾಡಿ ತೋರ್ಸೀನಿ ನೋಡಿರಿ, ನಿಮ್ಮ ದೇವ್ರ ಕಾಣಿಸ್ರು ಕಾಣಿಸಿರ್ಬೋದು ರೀ. ನಮ್ಮ ಚಾರುನ ಶಂಭೋ ಮಾಡಂದ್ರೆ ಈಗ ಪೂರ ಮಾಡ್ತಾಳೆ ರೀ ಆಕಿ, ಎಲ್ಲ ಗೊತ್ತಾಕತಿ ಆಕಿಗೆ. ಆಮ್ಯಾಗ ಅಲ್ಲೇನೋ ಯಾರೋ ಒಂದು ಸ್ವಲ್ಪ ಜಗಳಾಡಕತ್ತಿದ್ರು ಅವರು. ಅದೇನು ದೇವ್ರ ಗುಡಿದದು ಕಮಿಟಿದದು ಇರ್ಬೇಕಂತಂದು ಅಂದ್ಕೊಂಡಿದ್ವಿ ನಾವು. ಅಲ್ಲ, ಹಿಂಗೆ ಮನ್ಯಾಗ ಏನರ ನ್ಯಾಯ ಇದ್ದಿದ್ದು ಅಲ್ಲೇ ಗುಡಿಯಾಗ ಕೊಡಂಗೆ ಕಾಣ್ತಾರೆ ಅವ್ರ ಮಂದಿ. ಹಿಂಗಾಗಿ ಅಲ್ಲಿ ಒಂದು ಸ್ವಲ್ಪ ಏನೋ ವಾದ ಮಾಡತ್ತಿದ್ರು ರೀ. ಬೇಷ ಹತ್ತಿತ್ರ ಅದು ಅವ್ರಿಗೆ ಇವ್ರಿಗೆ ಒಂದು 20-25 ಮಂದಿ ತನಕ ಇದ್ರು ಅವರು. ಹಿಂಗಾಗಿ ನಮ್ಮ ತಮ್ಮನ ಕಾಯಿ ನೋಡ್ಕೊತ ನಿಂತಿದ್ರು ಅವ. ಬೇಯನ ಮತ್ತೊಳಿ ಬಂದ್ರಿ ನೋಡಿರಿ, ವಿಡಿಯೋ ಒಳಗೆ ಕಾಣಿಸಿರ್ಬೇಕು. ಆಮ್ಯಾಗ ಇಲ್ಲಿ ಚಾರುಗೆ ಏನಾರ ತೊಗೊಂಡು ಬಾ ಅಂತಂದು ನಮ್ಮ ತಮ್ಮ ಕರ್ಕೊಂಬಂದ್ರಿ. ಆಕಿ ಏನು ಬೇಕಂತಂದು ಕೇಳೋಣ, ಅಲ್ಲಿ ಏನೋ ರುದ್ರಾಕ್ಷಿ ಸರ ಏನೋ ಹಿಡ್ದಟ್ರಿ ಆಕಿ. ಹಿಡ್ಯಾನ, ಅದೇನು ಬೇಡ ಸುಮ್ಮನೆ ಹರಿದೋಗಿತ್ತಾಳ ಅಂದ ತೊಗೊಲಿಲ್ಲ ರೀ ಅದನ್ನ. ಅಲ್ಲಿ ಹಿಡ್ದ ನೋಡ್ರಿ, ಅದು ಬೇಕತ್ರ ಆಕಿ ಏನು ಬೇಕಂತ ಕೇಳೋಣ. ಆಮ್ಯಾಗ ಒಂದೆರಡು ಇವತ್ತಿ ಉಂಡೆ ತೊಗೊಂಡೀವಿ ರೀ. ಕಲ್ಲು ಇವತ್ತಿ ತಿನ್ನೋ ರೂಢ ಒಂದು ಐತ್ರಿ ನಮಗೆ, ಹಿಂಗಾಗಿ ಒಂದೆರಡು ಇವತ್ತಿ ಉಂಡೆ ತೊಗೊಂಡೀವಿ ರೀ. ಅದಾದ್ಮ್ಯಾಗ ಕೈಯಾಗ ಕಟ್ಕೊಳಕ್ಕೆ ಒಂದು ದಾರ ತೊಗೊಂಡೀವಿ ರೀ. ಇಷ್ಟ ಇರೋದನ್ನ ಬಿಟ್ರೆ ಏನು ಒಂದು ಗಿಲ್ಗಿಂಚೆನ ತೊಗೊಂಡೀವಿ ರೀ. ಈ ಸಣ್ಣ ಪಾಪುಗೆ ರೀ, ನಮ್ಮ ಚಾರುಗಳ ತಂಗಿಗೆ ರೀ. ನಮಗೆ ನಮ್ಮ ಚಾರುಗ ತಂಗಿ ಹುಟ್ಟ್ಯಾಳ ರೀ, ಹೆಣ್ಣು ಪಾಪು ಆಗೈತೆ ನಮ್ಗೆ. ಹಿಂಗಾಗಿ ಆಕಿಗೆ ಅವ್ವ ಆಕಿಗೆ ಒಂದು ಗಿಲ್ಗಿಂಚಿ ತೊಗೊಂಡ್ರಿ. ನಮ್ಮ ಚಾರು ಬಿದ್ದಟ್ರಿ ಇಲ್ಲಿ ವಿಡಿಯೋ ಎಡಿಟ್ ಮಾಡಾಗ. ಅದಾದ್ಮ್ಯಾಗ ಇಲ್ಲಿ ಏನೇನೋ ಇದ್ದವು ರೀ, ಏನು ತೊಗೊಲಿ ಅಂತಂದು ವಿಚಾರ ಮಾಡತ್ತಿದ್ದೀನಿ ನಾನು. ಆದರೂ ಏನು ನಂಗೆ ತೊಗೋಬೇಕು ಅನ್ನಿಸ್ಲಿಲ್ಲ, ಹಂಗಾಗಿ ಬಿಟ್ನಿ ರೀ. ಈಕಿ ಗಿಲ್ಗಿಂಚಿ ತೊಗೊಂಡು ನಿಂತಾಳ ನೋಡ್ರಿ ಇಲ್ಲಿ. ಗಿಲ್ಗಿಂಚಿ ಆಡೋ ವಯಸ್ಸು ಅನ್ಕ ಹೋಗೈತ್ರಿ ಈಕಿದು, ತೊಗೊಂಡು ಅಡ್ಡಾಡಕತ್ತ ನೋಡ್ರಿ ಇಲ್ಲಿ. ಈಗೇನೋ ಕಾಯಿ ಒಡ್ಸಕ್ಕೆ ಹೊಂಟೀವಿ ನೋಡ್ರಿ ನಾವು. ಆಗ ಅಲ್ರದು ಕಾಯಿ ಒಡ್ಸಕ್ಕೆ ಹೋದ್ರೆ ಅಲ್ಲೂ ಯಾರು ಇದ್ದಿದ್ದಿಲ್ಲ ರೀ ಅಲ್ಲಿ. ಅವನು ನಮ್ಮ ತಮ್ಮಾಗನ ಹೊಡಿಯತ್ತಂದು ಏನು ರೀ.
ಪೂಜಾರಿ ಆಗತ್ತದಾನಿ ನಾನು ಹೊಡೆದ್ರಿ ಅವ. ವಿಡಿಯೋ ಒಂದು ಸರಿಯಾಗಿ ಮಾಡೋಕ್ಕಾಗವಲ್ದು ಈಗ. ಈಗ ಒಂದು 3-4 ದಿವಸ ಆತು ನೋಡ್ರಿ ನಾ ವಿಡಿಯೋ ಅಪ್ಲೋಡ್ ಮಾಡಿ. ವಿಡಿಯೋ ಸರಿಯಾಗಿ ಮಾಡೋಕ್ಕಾಗವಲ್ದು, ಟೈಮ್ ಸಿಗವಲ್ದು ರೀ. ಟೈಮ್ ಸಿಗವಲ್ದು ಅನ್ನೋದ್ರಕ್ಕಿಂತ ಕೆಲಸ ಒಂದು ಸ್ವಲ್ಪ ಜಾಸ್ತಿ ಅದಾವ್ರಿ ಈಗ. ಹೀಗಾಗಿ ಮಾಡೋದಾಗವಲ್ದು ರೀ ವಿಡಿಯೋ. ಇಲ್ಲಿ ಹೊಡ್ಯಾತ ನೋಡ್ರಿ ತೆಂಗಿನಕಾಯಿ. ಇವು ನಮ್ಮ ತಮ್ಮ ರೀ. ಇನ್ನೊಬ್ಬ ಸಣ್ಣವ ಅದಾನ ರೀ, ತೋರಿಸ್ತೇನೆ ರೀ ನಿಮಗೆ ಮತ್ತೆ ವಿಡಿಯೋ ಒಳಗೆ. ಅಂದ್ರೆ ಊರಿಗೆ ಹೊಂಟೇನು ರೀ ಈಗ, ನೋಡೋಣ ತೋರಿಸ್ತೇನೆ ರೀ. ಅವ ಪೂರ್ತಿ ಸಣ್ಣವ್ರ ನಮ್ಮ ತಮ್ಮ. ಇವೊಬ್ಬ ಮತ್ತು ನಮ್ಮ ತಂಗಿ ನನ್ಕ ನೋಡಿದಾರೆ ವಿಡಿಯೋ ಒಳಗೆ, ಆಕೆ ಒಬ್ಬಾಕಿ, ನಾ ಒಬ್ಬಾಕಿ, ನಾಲ್ಕು ಜನ ರೀ ನಾವು. ನಾಲ್ಕು. ಫಸ್ಟಿಗೆ ನಾ ರೀ, ನನ್ನ ಮ್ಯಾಗ ನಮ್ಮ ತಮ್ಮ, ತಮ್ಮನ ಮ್ಯಾಗ ತಂಗಿ, ತಂಗಿ ಮ್ಯಾಗ ತಮ್ಮ. ಹಿಂಗದಿರಿ ನಾವು. ಅವರೊಬ್ರು ಇವರೊಬ್ರು, ಅವರೊಬ್ರು ಇವರೊಬ್ರು ಹುಟ್ಟಿದ್ದು. ನೋಡ್ರಿ ಇಲ್ಲಿ ಗುಡಿ ಆಗೋದು ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದಾದ್ಮ್ಯಾಗ ಅಲ್ಲಿ ಬಜ್ಜಿ ಒಂದು ಇಷ್ಟ ಭಾಳ ರೀ ನಮ್ಮವ್ರಿಗೆ. ಮುಂದೆ ವಿಡಿಯೋ ಒಳಗೆ ಬರ್ತೈತೆ ನೋಡಿರಿ. ಅವ್ನು ಬಜ್ಜಿ ತೊಗೊಂಬರಕ್ಕೆ ಹೋದ್ರಿ ಅಲ್ಲಿ. ಅಲ್ಲಾರ ಫುಲ್ ಮಂದಿ ಐತ್ರಿ. ಸಿಗ್ತಾವಲ್ಲೇನೋ ಅನ್ನಂಗೆ ಆಗ್ಬಿಡ್ತು. ನಮ್ಮ ತಂಗಿ ಅನ್ಕ ಎಲ್ಲಿದಾರೆ ಎಲ್ಲಿದಾರೆ ಅಂತಂದು 5 ನಿಮಿಷಕ್ಕೆ ಫೋನ್ ಮಾಡತ್ತೇಳ್ರಿ ಆಕಿ, ಯಾವಾಗ ಬರ್ತೀರತ್ತಂದ. ಅಷ್ಟು ಹಾದಿ ಕಾಯಕತ್ತಳು. ಹಂಗಾಗಿ ಅಲ್ಲಾರ ಲೇಟ್ ಆತ್ರಿ ಒಂದು ಸ್ವಲ್ಪ. ಇಲ್ಲೇ ಮೊದಲು ಡೈರೆಕ್ಟ್ ದೇವ್ರಿಗೆ ಹೋಗಿದ್ವಿ ನಾವು. ದೇವ್ರದಾಗ ಹೋಗಿ ಎಲ್ಲ ಮುಗಿಸ್ಕೊಂಡು ದೇವ್ರಿಗೂ ಹೊಕ್ಕಿದ್ದು ಏನಿಲ್ಲೋ ಗೊತ್ತಿಲ್ಲ ರೀ. ಯಾವಾಗಾದ್ರೂ ನಾವು ಮಾಲಿಂಪುರಕ್ಕೆ ಹೋದಾಗ ಹೆಚ್ಚಾಗಿ ಹೋಗಂಗಿಲ್ಲ ರೀ ದೇವ್ರಿಗೆ. ಈಗೇನು ಶೆಟ್ಟೋಗ ಮಾಡ್ತಾರೆ ನೋಡಿರಿ ಹಡ್ದಾಗ, ಶೆಟ್ಟೋಗ ಮಾಡಕ್ಕೆ ಸಾಮಾನು ತೊಂಬರಕ್ಕೆ ಹೋಗಿದ್ದೀವಿ ರೀ ಅಲ್ಲಿ ಒಳಗೆ ಸಿಟ್ಯಾಗ. ಹಿಂಗಾಗಿ ಅಲ್ಲಿ ಗುಡಿ ಅಂತೇಳಿ ಬಂದು ದೇವ್ರಿಗೆ ಹೋಗಿ ಬರೋಣ ಬಾ ಅಂತಂದು ನಮ್ಮ ತಮ್ಮನ ಕರ್ಕೊಂಡು ಹೋದ್ನಿ ರೀ ಮತ್ತೆ. ಇಲ್ಲಾಂದ್ರೆ ನಾವೇನು ಹೊಕ್ಕಿದ್ದು ಏನಿಲ್ಲೋ ಗೊತ್ತಿಲ್ಲ ರೀ. ಹೆಚ್ಚಾಗಿ ಅಲ್ಲಿ ಅಡ್ಡಾಡತ್ತೀವಿ ರೀ, ಆದ್ರೆ ಯಾವಾಗ ಹೋಗಂಗಿಲ್ಲ ರೀ ದೇವ್ರಿಗೆ. ಈಗ ಅನ್ಕತ್ತೀರ ಮದುವೆ ಆದ್ಮ್ಯಾಗ ಬಿಟ್ಟು ಬಿಟ್ಟು ರೀ. ಮದುವೆಗಿಂತ ಮುಂಚೆ ಹೋಗಿದ್ದು ರೀ, ಜಾತ್ರೆಗೆ ಹೋಗಿದ್ದು, ದೇವ್ರ ಗುಡಿಗೂ ಭಾಳ ಹೋಗಿದ್ದು ರೀ ಅಲ್ಲಿ. ಇಲ್ಲಿ ನೋಡಿರಿ, ಅಲ್ಲಿ ನ್ಯಾಯ ಮಾಡತ್ತಾರೋ, ಇವು ಇಲ್ಲಿ ಕೇಳ್ಕೊತ ನಿಂತಾನ ಅದನ್ನು. ಹೋಗಿ ಅದನ್ನು ಕೇಳಕ್ಕೆ ನಿಂತಾನ ರೀ. ಎಲ್ಲ ಬಿಟ್ಬಿಟ್ಟು ಆಮ್ಯಾಗ ಮುಗಿಸ್ಕೊಂಡು ಹೊರಗೆ ಬಂದೆ ನೋಡಿರಿ ನಾವಿಲ್ಲಿ. ಮುಗಿಸ್ಕೊಂಡು ಹೊರಗೆ ಬಂದಾದ್ಮ್ಯಾಗ ಅಲ್ಲಿ ಬಜ್ಜಿ ತೊಗೊಂಬರಕ್ಕೆ ಹೋದ್ವಿ. ಫುಲ್ ಮಂದಿ ಇತ್ತು ಅಲ್ಲಿ. ಮಂದಿ ಇದ್ರೂ ಅಂದರೆ ನಮ್ಮ ಮನ್ಯಾನವ್ರಿಗೆ ಎಲ್ಲರಿಗೂ ಇಷ್ಟ ರೀ ಅಲ್ಲಿ ಬಜ್ಜಿ. ಹೀಗಾಗಿ ನಿಂತು ಒಂದು ಸ್ವಲ್ಪ ಬಜ್ಜಿ ತೊಗೊಂಡೆ. ಅದಾದ್ಮ್ಯಾಗ ಬೇಕ್ರಿಗೆ ಹೋದ್ವಿ ರೀ. ಬೇಕ್ರಿಗೆ ಹೋಗಿ ಅಲ್ಲೊಂದು ಸ್ವಲ್ಪ ಬೇಕ್ರಿಯಾಗ ಏನರ ತೊಗೊಂಡು ನಮ್ಮ ತಂಗಿಗೆ ಏನು ತಿಂತಿ ಅಂತಂದು ಕೇಳ್ರಿ. ಕೇಳೋಣ ನೀವು ಏನು ತರ್ತೀರ ಅದನ್ನೆಲ್ಲ ತಿನ್ನತ್ತೀನಿ ಅಂದಳು ರೀ. ಹಿಂಗಾಗಿ ಒಂದು ಸ್ವಲ್ಪ ತೊಗೊಂಬಂದು ಅದಟ್ಟು ಇದಟ್ಟು ಏನ್ರ ಏನ್ರ ತೊಗೊಂಬಂದ್ರಿ ಆಕೆಗೆ. ಮತ್ತು ಒಂದು ಸ್ವಲ್ಪ ಸ್ವಲ್ಪ ಖಾರ ಇದ್ದದ್ದು ಬಿಟ್ಟರೆ ಒಂದು ಸ್ವಲ್ಪ ಏನು ತಿನ್ನಂಗೆ ಆಕ ಸ್ವಲ್ಪ ಸ್ವಲ್ಪ ತಿಂದಳ್ರಿ ಆಕಿನೂ. ಈಗ ಎಷ್ಟು ದಿವ್ಸ ಒಂದು 8-9 ದಿವ್ಸ ಇಷ್ಟ ಆತು ಹಡ್ದು. ಹಿಂಗಾಗಿ ಏನು ಭಾಳ ತಿನ್ನೋಕು ನಡೆಯಂಗಿಲ್ಲ. ಹಿಂಗಾಗಿ ಎಲ್ಲಿದ್ದು ಬ್ಯಾಡ ಬೇಡ ತಂದು ಹೆಚ್ಚಾಗಿ ಏನು ತಂದಿದ್ದಿಲ್ಲ ರೀ ನಾನು. ಮತ್ತು ಮನ್ಯಾಗನ್ಕ ಬುತ್ತಿ ಮಾಡ್ಕೊಳ್ಳೋದು ಆಗಿದ್ದಿಲ್ಲ ರೀ. ಅಂದ್ರೆ ನಮ್ಮ ಟೇಲರ್ ಅವ್ರೂ ಅವಾಗನ ನಿನ್ನೆ ನೈಟ್ ಬಂದಿದ್ರು ಅವರು. ಹಿಂಗಾಗಿ ಅವ್ರಿಗೆ ಮತ್ತು ಇವ್ರಿಗೆ ಒಂದು ಸ್ವಲ್ಪ ಅಡುಗೆ ಅಟ್ಟ ಮಾಡಿಟ್ಟು ಬಂದ್ರಿ ನಾ. ಎಲ್ಲ ಮಾಡ್ಕೊತ ಕೂತ್ರೆ ಕೆಲಸ ಭಾಳ ಆಕತಿ, ಲೇಟ್ ಆಕತಿ ಊರಿಗೆ ಹೋಗೋದಂದು. ನಾನು ಅಲ್ಲೇ ಎರಡಕ್ಕೂ ಜಾಗ ಬಿಟ್ಟೀನಿ ರೀ. ಅಂದ್ರೆ ಬಸ್ ಮಾತ್ರ ಚಲೋ ಭಾಳ ಸಿಕ್ಕು ರೀ. ಅಲ್ಲಿ ನಮ್ಮ ತುಂಗಳ ಬಸ್ ಸ್ಟ್ಯಾಂಡ್ದಾಗನ ನಿಂತು ಒಂದು 2 ನಿಮಿಷಕ್ಕೆ ಬಸ್ ಬರ್ತದೆ ರೀ.
2 ನಿಮಿಷಕ್ಕೆ ಬತ್ತು. ಬಂದು ಸಾವಳಗಿಯಾಗ ಇಳಿದು ಬಿಡ್ದ ಜಮಖಂಡಿ ಬಸ್ ಇತ್ತು, ಅದು ಹೊಂಟಿತ್ತು. ಆಮ್ಯಾಗ ಈ ಬಸ್ ಬರ್ನ ಅವ್ರು ತರ್ಬ್ರಿ ತರ್ಬಾನ ಮತ್ತು ಹೊಳ್ಳಿ ಮತ್ತು 2ಕ್ಕೆ 2:12 ನಿಮಿಷ ಆಗಿತ್ತು ಮನ್ಯಾಗ ಜಾಗ ಬಿಟ್ಟಾಗ ರೀ. ಆದ್ರೆ 3 ಗಂಟೆ ನೋಡಿ ಜಮಖಂಡ್ಯಾಗ ಇದ್ನಿ ನಾನು. ಅತ್ತಿಂದ ಇಲ್ಲೇ ಜಮಖಂಡ್ಯಾಗ ಒಂದು 20 ನಿಮಿಷ ಕೂತ್ನಿ ರೀ. ಆಮೇಲೆ 4:20, 4:10ಕ್ಕೆ ಮಾಲಿಂಪುರಕ್ಕೆ ಹೋದ್ನಿ. ಆಮೇಲೆ ನಮ್ಮ ತಮ್ಮ ಬಂದ, ಇದನ್ನೆಲ್ಲ ಮುಗಿಸ್ಕೊಂಡು ಅಲ್ಲೇ 5, 5:30 ಏನೋ ಆತು ಕಾಣ್ತೈತೆ ರೀ ಅಲ್ಲಿ ಮಾಲಿಂಪುರದಾಗನ. ಆಮ್ಯಾಗ ಮನೆಗೆ ಬರ್ಬೇಕಾರೆ ಹಂಗಟ ಹಿಂಗಟ 6 ಗಂಟೆನ ಆಗಿತ್ತು ರೀ. ಅಪ್ರೂಪಕ್ಕೆ ಬರೋಣ ನೋಡಿರಿ ಹೆಣ್ಮಕ್ಳು, ಬರೀ ಏನಾರು ಏನಾರ ಮಾತಾಡ್ಕೋತ ಕುಂದ್ರದಾಕತ್ರಿ. ಅದು ಸಂಘ ಆತು. ನಾ ಭಾಳ ದಿವಸ ಭಾಳ ಬರಂಗಿಲ್ಲ ರೀ ನಾ ಯಾವಾಗ ತವ್ರ ಮನೆಗೆ. ಹಿಂಗಾಗಿ ಎಲ್ಲರೂ ಕೂಡಿ ಮಾತಾಡ್ಕೋತ ಕೂತೀವಿ ರೀ. ಕೂತ್ರೆ 9 ಗಂಟೆ ತನಕ ಕೂತೀವಿ ಅವತ್ತು. ಶೆಟ್ಟಿಯಾಗ ಮಾಡೋದೈತೆ ಅನ್ನೋದು ಸದ ಕಬ್ರಿಲ್ದ ಕೂತ್ಬಿಟ್ಟು. ಆಮ್ಯಾಗ 9 ಗಂಟೆ ಮ್ಯಾಗ ಹೋಗಿ ಬೇರೆದವ್ರು ಪೂಜೆ ಮಾಡೋರು ಇರ್ತಾರೆ ರೀ, ಹಿರಿಯರು ಹಿಂದಿನವರು. ಅವ್ರನ್ನ ಕರ್ಕೊಂಬಂದು ಪೂಜೆ ಅದು ಮಾಡಿ ಮುಗಿಸಿ ನಂತರ ಅಡುಗೆ ಮಾಡಿಟ್ರು ನಮ್ಮವ್ವ, ರೊಟ್ಟಿ ಅದು. 11:30 ಆಗಿತ್ತು ರೀ, 10:30ಗೆ ಅದು ರೊಟ್ಟಿ ಮಾಡ್ಯಾಳ್ರಿ. ಆಮ್ಯಾಗ ಊಟ ಮಾಡಿ ಮಲ್ಕೋಬೇಕಾರೆ 11:30 ಆಗಿತ್ತು. 11:30ಗೆ ಮಲ್ಕೊಂಡ್ರಿ. 2 ಗಂಟೆಗೆ ನಮ್ಮ ಚಾರುನು ಎದ್ದಳು ರೀ, ಅವ್ರ ತಂಗಿನೂ ಎದ್ದಳು. ಇಬ್ಬರು ಎದ್ದು ಕೂತ್ಬಿಟ್ರು. ಆಕಿನ ಯಾಕೆ ಎತ್ಕೋತೀರ ತೀ ಕೇಳ್ತಾರೆ ರೀ. ನಾ ಎತ್ಕೋಬೇಕು, ಇಲ್ಲಿ ನನ್ನ ಕಡೆ ಬಂದು ಅಳೋದು. ಮತ್ತು ಆಕೆ ನಮ್ಮ ತಂಗಿ ಎತ್ಕೋಬೇಕು, ಆಕೆ ಕಡೆ ಹೋಗಿ ಅಳೋದು. ಆಕಿನ ಯಾಕೆ ಎತ್ಕೋತೀರಿ ನೀವು ಅಂತಂದು ಅಳ್ತಾಳ್ರಿ ಆಕಿ. ಆಕೆ ಅಮ್ಮ ಕುಡಿ ಟೈಮ್ದಾಗ ಈಕೆ ಆಕಿನ ಬಡಿತಾಳೆ ಹೋಗಿ. ಆಕಿನ ಯಾಕೆ ಎತ್ಕೊಂಡಿದ್ದೀನಿ, ಆಕೆ ಯಾಕೆ ಅಮ್ಮ ಕುಡಿಸ್ತಿ ಅಂತಂದು ಬಡಿಯಾಕತ್ತಾಳೆ ರೀ. ಕಾಡತ್ತಾಳ್ರಿ ಒಂದು ಸ್ವಲ್ಪ. ಆಕಿಗೂ ತಿಳಿಯಂಗಿಲ್ಲ ರೀ, ಇನ್ನೂ ತಿಳುವಳಿಕೆ ಇಲ್ಲ, ಸಣ್ಣಕಿದಾಳು. ಹಿಂಗಾಗಿ ನಮ್ಮ ಮಮ್ಮಿ ಯಾಕೆ ಇನ್ನೊಂದು ಪಾಪ ಎತ್ಕೊಂಡಾಳ ಅನ್ನಂಗೆ ಆಗಿಬಿಡ್ತೈತೆ ರೀ ಆಕಿಗೆ. ಆದ್ರೂ ನೋಡಿರಿ, ಪಾಪ ಆತಾಳ ನೋಡಿರಿ. ಪಾಪ ಅಂತಂದು ಸಣ್ಣಗಿದ್ದಾಗ ಕ್ಲಿಯರ್ ಆಗಿತ್ತಳು. ಈಗ ಪಾಪ ಅನ್ನೋ ತ್ಯಾತ್ಯ ಮಾಡ್ತಾಳೆ ಅದಕ್ಕೆ. ಇನ್ನೊಂದು ಸ್ವಲ್ಪ ಸರಿಯಾಗಿ ಮಾತು ಬರಂಗಿಲ್ಲ ರೀ ಆಕಿಗೆ. ಅಂದ್ರೇನು ಆಕಿಗೆ ಏನೂ ಅರ್ಬಿ ಹಾಕಿಸ್ಕೊಡ್ಬ್ಯಾಡ್ರಿ ಆಕಿವು. ಆಕಿವೆಲ್ಲ ಹಳೆ ಅಂಗಿಗಳನ್ನ ಆಕಿಗೆ ಹಾಕತ್ತೀವಿ ರೀ. ಅವ್ನ ಯಾಕೆ ಹಾಕ್ತಾರತ್ತ ಅತ್ತ ಇಸ್ಕೊಳಕತ್ತಾಳ್ರಿ, ಅವ್ನು ಕಳಿಸ್ಕೊಳತ್ತಾಳ ಹುಡುಗಿ ಅರ್ಬಿ. ಅಷ್ಟು ಕೆಟ್ಟಾಗಿ ಬಿಟ್ಟಾಳ್ರಿ ನಮ್ಮ ಚಾರೋರ. ನೋಡಿರಿ, ಇಲ್ಲಿ ಬಜ್ಜಿ ತೊಗೊಂಬರಾಕ ಬಂದೀವಿ ಇಲ್ಲಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡಲಾರ್ದ ನೋಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ನೋಡೋಣ ರೀ. ನಮ್ಮ ಊರಾಗ ಹೋದ್ಮ್ಯಾಗ ಟೈಮ್ ಸಿಕ್ತು ವಿಡಿಯೋ ಮಾಡಿರ್ತೇನೆ ರೀ. ಸಿಕ್ಕಿದ್ದಿಲ್ಲ ಅಂದ್ರೆ ಇಲ್ಲ ರೀ. ನಾನು ಸ್ವಲ್ಪ ಮಾಡಕ್ಕೆ ಟ್ರೈ ಮಾಡ್ತೇನೆ ರೀ. ನಮ್ಮ ಮತ್ತೆ ಮುಂದಿನ vlog ಒಳಗೆ ಸಿಗ್ತೀನಿ ರೀ ನಾನು. ನೋಡಿರಿ, ಎಷ್ಟು ರಶ್ ಐತೆ ನೋಡಿರಿ ಅಲ್ಲಿ ಬಜ್ಜಿ ತೊಗೊಳಲ್ಲಿ. ಹಿಂಗೆ ನೋಡಿರಿ, ಫುಲ್ ಮಂದಿ ಭಾಳ ರೀ ಅಲ್ಲಿ. ಏನೇನೋ ಬಜ್ಜಿನೂ ಚಲೋ ಮಾಡ್ತಾರೆ ಹಾಗೆಲ್ಲ. ಒಂದಿಷ್ಟು ಇನ್ಸ್ಟಾಗ್ರಾಮ್ ಒಳಗೆ ಅದು ವ್ಲಾಗರ್ ಅದು ವಿಡಿಯೋ ಮಾಡಿ ಹಾಕ್ಯಾರ ನೋಡ್ರಿ ಅವರು, ಮಾಲಿಂಪುರದವರು. ಅನ್ನಪೂರ್ಣೇಶ್ವರಿ ಹೋಟೆಲ್ ಏನೋ ಐತ್ರಿ ಅದ್ರ ಹೆಸರು. ಹಾಂ, ಐತೆ ನೋಡ್ರಿ, ಅನ್ನಪೂರ್ಣೇಶ್ವರಿನೂ ಐತ್ರಿ. ಅಷ್ಟೊಂದು ಹೋಗ್ಲಿಲ್ಲ ನಾನು ಬೋರ್ಡ, ಬರೀ ವಿಡಿಯೋ ಅಷ್ಟೇ ಮಾಡ್ಕೊನಿ. ಅಲ್ಲಿ ತೆಗಿಯತ್ತಾರ ನೋಡ್ರಿ ಬಜ್ಜಿ. ಅದನ್ನ ಜೂಮ್ ಮಾಡಿ ವಿಡಿಯೋ ಮಾಡೇನಿ ರೀ.